ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನವೆಂಬರ್ 18ರಂದು ಭಕ್ತ ಕನಕದಾಸರ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸೋಣ ಎಂದು ಹುಕ್ಕೇರಿ ತಾಲೂಕಾ ದಂಡಾಧಿಕಾರಿ ಶ್ರೀಮತಿ ಮಂಜುಳಾ ನಾಯಿಕ್ ಹೇಳಿದರು. ಇವರು ಇಂದು ಆಡಳಿತ ಸೌಧದಲ್ಲಿ ಜರುಗಿದ ಭಕ್ತ ಕನಕದಾಸರ ಜಯಂತಿ ಆಚರಣೆಯ ಪೂರ್ವಭಾವಿ ಸಭೆ ಜರುಗಿಸಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ನಾಡು ಕಂಡ ಶ್ರೇಷ್ಠ ಸಂತ ಕನಕದಾಸರ ಜಯಂತಿಯನ್ನು ಹುಕ್ಕೇರಿ ತಾಲೂಕಾ ಆಡಳಿತ ಮತ್ತು ಹಾಲಮತ ಸಮಾಜದ ಮುಖಂಡರ ಹಾಗೂ ವಿವಿಧ ಗಣ್ಯರ ಸಮ್ಮುಖದಲ್ಲಿ ಜರುಗಿದ ಸಭೆಯಲ್ಲಿ ನವೆಂಬರ್ 18ರಂದು ಕನಕದಾಸರ ಜಯಂತಿಯಲ್ಲಿ ಮಹಿಳೆಯರ ಕುಂಭಮೇಳ, ವಾದ್ಯಮೇಳ, ಡೊಳ್ಳು ಕುಣಿತದೊಂದಿಗೆ ಅದ್ಧೂರಿ ಮೆರವಣಿಗೆ ಜರುಗಿಸಿ ನಂತರ ಹಾಲುಮತದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ, ಭಾಷಣ ಸ್ಪರ್ಧೆ ಇತ್ಯಾದಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ವಿಜೃಂಭಣೆಯಿಂದ ಜಯಂತಿ ಆಚರಿಸಲಾಗುತ್ತದೆ ಎಂದರು.
2024ರಂದು ಜರುಗಲಿರುವ ಒಂದು ಸಂತ ಶ್ರೇಷ್ಠ ಕವಿ ಭಕ್ತ ಕನಕದಾಸ ಅವರ ಒಂದು ಜಯಂತಿ ಅಂಗವಾಗಿ ಒಂದು ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ವಿ. ಆ ಒಂದು ಸಭೆಗೆ ಎಲ್ಲ ಒಂದು ಆ ಸಮಾಜದ ಮುಖಂಡರು, ಗಣ್ಯರು ಮತ್ತು ನಮ್ಮ ಒಂದು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಎಲ್ಲರೂ ಕೂಡ ಬಂದಿದ್ದರು. ಸೊ ಎಲ್ಲರೂ ಕೂಡ ಏನೈತೆ ನಾವು ಡಿಸ್ಕಷನ್ ಮಾಡಿ ಅವರಿಗೆ ಯಾವ ಥರ ಲಾಸ್ಟ್ ಟೈಮ್ ಮಾಡಿದ್ವು ಅದಕ್ಕಿಂತಲೂ ಹೆಚ್ಚಿನ ಒಂದು ವಿಜೃಂಭಣೆಯನ್ನು ಮಾಡೋ ನಿಟ್ಟಿನಲ್ಲಿ ಮತ್ತು ಅವರವ್ರಿಗೆ ಆದ ಒಂದು ಕೆಲವೊಂದು ಬೈಂಡಿಂಗ್ಸನ್ನು ಕೊಟ್ಬಿಟ್ಟಿದ್ದೀವಿ ಅವರಿಗೆ. ಕೆಲವೊಂದು ಕುಂಭಗಳ ಮೇಳಗಳನ್ನು ಮಾಡೋದು ಅವರಿಗೆ, ಪ್ಲಸ್ ಅದೇ ಥರನಾಗಿ ನಮ್ಮ BO madam ಇದ್ದಾರೆ, ಅವರು ಕಲ್ಚರಲ್ ಆ್ಯಕ್ಟಿವಿಟೀಸು ಪ್ಲಸ್ ಭಾಷಣ ಸ್ಪರ್ಧೆಗೆ ಸಂಬಂಧಪಟ್ಟಂತೆ ಮತ್ತು ಮಕ್ಕಳದು ಇದು PUC ಮತ್ತು SSLCಯಲ್ಲಿ 90% ಅಬೋವ್ ಇರೋರನ್ನ ಒಂದು ಲಿಸ್ಟ್ ಮಾಡಿಕೊಂಡು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಈ ಥರ ಎಲ್ಲನೂ ಏನೈತಲ್ಲ ಅದನ್ನೊಂದು ಲಿಸ್ಟ್ ಮಾಡಿಕೊಂಡು ಆ ಥರ ಇದು ಮಾಡ್ಕೊಂಡಿದ್ವಿ. ಸೊ ಒಟ್ಟಿನಲ್ಲಿ ಏನೈತಲ್ಲ ಎಲ್ಲ ಒಂದು ಮುಖಂಡರು ಅನ್ನೋದು ಸಮಾಜದ ಮುಖಂಡರು ಆಯಿತು, ಮತ್ತು ನಮ್ಮ ಒಂದು ಹುಕ್ಕೇರಿ ತಾಲೂಕಿನ ಎಲ್ಲ ಸಾರ್ವಜನಿಕರು, ಗಣ್ಯರು, ಹಿರಿಯರು ಮತ್ತು ನಮ್ಮ ಎಲ್ಲ ಅಧಿಕಾರಿ ಮಿತ್ರರು ಎಲ್ಲರೂ ಕೂಡಿಕೊಂಡು ಒಂದು ಸಹಯೋಗದಲ್ಲಿ ಎಲ್ಲರೂ ಒಂದು ಸಹಭಾಗಿತ್ವದಲ್ಲಿ ಮತ್ತು ಒಂದು ಕೋಆರ್ಡಿನೇಷನಿಂದ ನಾವೇನಂತಲ್ಲ ಒಂದು ಅತಿ ವಿಜೃಂಭಣೆಯಿಂದ ಮಾಡೋ ನಿಟ್ಟಿನಲ್ಲಿ ಇದೊಂದು ಸಭೆಯನ್ನು ಕರೆದಿದ್ವಿ. ಸೊ ಎಲ್ಲರೂ ಕೂಡ ಮಾಡೋಣ ಆ ಥರ ಅಂತ ಎಲ್ಲರದ್ದು ಒಂದು ಸ್ಪಂದನೆ ಪಾಸಿಟಿವ್ ಆಗಿ ಬಂದಿದೆ. ಎಲ್ಲರೂ ಕೂಡ ಮಾಡ್ತೀವಿ ಅಂತ ಈ ನಿಟ್ಟಿನಲ್ಲಿ.
ಈ ಸಂದರ್ಭದಲ್ಲಿ ಬಿಇಒ ಪ್ರಭಾವತಿ ಪಾಟೀಲ್, ಅಕ್ಷರ ದಾಸೋಹ ನಿರ್ದೇಶಕಿ ಸವಿತಾ ಹಲಕಿ, ಅಧೀಕ್ಷಕಿ ಅನಿತಾ ತೋಟಗಿ, ಬಸವರಾಜ್ ನಾಂದೂಡ್ಕರ್ ಹಾಗೂ ಹಾಲಮತ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ಅವ್ರದ್ದು ಏನು ರೆಗ್ಯುಲರ್ ಇರ್ತೈತೆ ನೋಡ್ರಿ, ಲಾಸ್ಟ್ ಟೈಮ್ ಅದನ್ನೇ ಮಾಡಿದ್ವಿ.
ಭೀಮಸೇನವ್ರ ಸ್ಟೇಜ್ ಹೆಂಗೇನ್ರಿ ಹೊರಗೆ ಹೊರಗದ ಅದು.
ಫೋಟೋ ಮತ್ತು
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.